ಶ್ರೀ ಭೈರವೇಶ್ವರ ವಿದ್ಯಾಸಂಸ್ಥೆ, ಕೈವಾರ ಕ್ರಾಸ್, ಕೈವಾರ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ನಮ್ಮ CBSE ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ಸೋಷಿಯಲ್ ಸೈನ್ಸ್ ಹಾಗೂ ಮ್ಯಾಥಮೆಟಿಕ್ಸ್ ವಿಷಯವನ್ನು ಆಂಗ್ಲ ಮಾಧ್ಯಮದಲ್ಲಿ ಬೋಧನೆ ಮಾಡಲು ನುರಿತ ಶಿಕ್ಷಕರು ಬೇಕಾಗಿದ್ದಾರೆ. ಆಸಕ್ತಿಯುಳ್ಳ ಶಿಕ್ಷಕರು ತಮ್ಮ ಬಯೋಡೇಟಾವನ್ನು sribhairaveshwara@gmail.com ಮೇಲ್ ಐಡಿಗೆ ಕಳಿಸಿಕೊಡಬಹುದಾಗಿದ್ದು, ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ 9449677047. ಮತ್ತೊಂದು 9448767840. ಮಗದೊಂದು 9986934224. ಒಕ್ಕಲಿಗರ ಉಪಪಂಗಡದ ವೆಲಮ ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಸಂಘದ ಕಚೇರಿ ಹಾಗೂ ವೆಲಮ ಒಕ್ಕಲಿಗರ ವಧು ವರ ಅನ್ವೇಷಣಾ ಕೇಂದ್ರವನ್ನು ಚಿಂತಾಮಣಿಯಲ್ಲಿ ಉದ್ಘಾಟನೆ ಮಾಡಿ ಲೋಕಾರ್ಪಣೆಗೊಳಿಸಲಾಯಿತು. ಚಿಂತಾಮಣಿ ನಗರದ ಸುನ್ಸಟ್ಟಳ್ಳಿಯ ಶ್ರೀ ವಾಣಿ ಆಂಗ್ಲ ಮಾಧ್ಯಮ ಶಾಲೆಯ ಹಿಂಭಾಗದಲ್ಲಿ ವೆಲಮ ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಸಂಘದ ಕಚೇರಿ ಹಾಗೂ ವೆಲಮ ಒಕ್ಕಲಿಗರ ಕುಲಬಾಂಧವರ ವಧುವರ ಅನ್ವೇಷಣಾ ಕೇಂದ್ರವನ್ನು ವೆಲಮ ಒಕ್ಕಲಿಗರ ಸಂಘದ ಮುಖಂಡರು ವಿಶೇಷ ಪೂಜೆಯನ್ನು ಸಲ್ಲಿಸಿ ಸಂಘದ ಕಚೇರಿಯನ್ನು ಉದ್ಘಾಟನೆ ಮಾಡಿ ಲೋಕಾರ್ಪಣೆಗೊಳಿಸಿದರು. ಈ ವೇಳೆ ವೆಲಮ ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಸಂಘದ ಗೌರವಾಧ್ಯಕ್ಷ ಅಬ್ಬುಗೊಂಡ ಶ್ರೀನಿವಾಸ ರೆಡ್ಡಿ, ಅಧ್ಯಕ್ಷ ಎಲ್ ಕೃಷ್ಣಮೂರ್ತಿ, ಆರ್ ವೆಂಕಟರಮಣಪ್ಪ ಮತ್ತಿತರರು ಮಾತನಾಡಿ, ಒಕ್ಕಲಿಗರ ಉಪಪಂಗಡದ ವೆಲಮ ಒಕ್ಕಲಿಗ ಸಮುದಾಯ ಹಿಂದುಳಿದ ಸಮುದಾಯವಾಗಿದ್ದು, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಹಾಗೂ ಸಾಮಾಜಿಕವಾಗಿ ಹಿಂದುಳಿದ ಸಮುದಾಯವಾಗಿದ್ದು, ಈ ಸಮುದಾಯದಲ್ಲಿಯೂ ಕೂಡ ಕೆಲವರು ಶ್ರೀಮಂತರು ಇದ್ದು ತೀರಾ ಬಡವರು ಕೂಡ ಇದ್ದಾರೆ. ಈ ಸಮುದಾಯ ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಹಾಗೂ ಶೈಕ್ಷಣಿಕವಾಗಿಯೂ ಮತ್ತು ಎಲ್ಲ ರಂಗಗಳಲ್ಲಿಯೂ ಅಭಿವೃದ್ಧಿ ಹೊಂದಿ ಸಮುದಾಯದ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಕೊಡಿಸಬೇಕೆಂಬ ಸದುದ್ದೇಶದಿಂದ ಚಿಂತಾಮಣಿಯಲ್ಲಿ ವೆಲಮ ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಸಂಘವನ್ನು ಉದ್ಘಾಟನೆ ಮಾಡಲಾಗಿದ್ದು, ಈ ಸಂಘದ ಅಭಿವೃದ್ಧಿಗಾಗಿ ಸಮುದಾಯದ ಎಲ್ಲ ಮುಖಂಡರು ಕೈಜೋಡಿಸಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ವೆಲಮ ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಸಂಘದ ಉಪಾಧ್ಯಕ್ಷ ಭಗವಾನ್ ರಾಮದಾಸ್, ಕಾರ್ಯದರ್ಶಿ ಅಮರನಾರಾಯಣ, ಸಹಕಾರ್ಯದರ್ಶಿ ಆರ್ ಚೇತನ್ ಕುಮಾರ್, ಖಜಾಂಚಿ ಎನ್ ಸುಬ್ರಹ್ಮಣ್ಯಂ, ಸಲಹೆಗಾರರಾದ ಚನ್ನಕೃಷ್ಣಪ್ಪ, ಎನ್ ಮಂಜುನಾಥ್, ಸಂಚಾಲಕ ಎಸ್ ಗುರುಪ್ರಸಾದ್, ಸಹ ಸಂಚಾಲಕ ಎಸ್ ರವಿ, ಸದಸ್ಯರಾದ ಎಚ್ ವೆಂಕಟಾಚಲಪತಿ, ವೆಂಕಟರಮಣಪ್ಪ, ವೆಂಕಟೇಶಪ್ಪ, CN Naveen ಸೇರಿದಂತೆ ಸಮುದಾಯದ ಎಲ್ಲ ಮುಖಂಡರು ಮತ್ತಿತರರು ಉಪಸ್ಥಿತರಿದ್ದರು.
భక్తులు మేము. మాకు ఈ విష్ణు అనండ, విష్ణు గోత్రం అనే కామన్గా అందరికీ అయిపోతుంది. నానా గోత్రం అంటే మా జతకి మేము యాక్చువల్గా
స్టార్టింగ్ అడిగితే, స్టార్టింగ్ అడిగితే జనాలు.
Moon star land developers ಮತ್ತು ಬಿಲ್ಡರ್ಸ್, ಕೆಆರ್ ಬಡಾವಣೆ, ಚಿಂತಾಮಣಿ. ಶಿಡ್ಲಘಟ್ಟ ಚಿಂತಾಮಣಿ ಮುಖ್ಯ ರಸ್ತೆಯ ವೈ ಹುಣಸೇನಹಳ್ಳಿ ಗೇಟ್ನಲ್ಲಿ ಅಭಿವೃದ್ಧಿಪಡಿಸಲಾಗುತ್ತಿರುವ ಸಿಂಗಾಪುರ ಲೇಔಟ್ನಲ್ಲಿ ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆ, ಗ್ರಾಮ ಪಂಚಾಯಿತಿ ಇ ಸ್ವತ್ತು ಖಾತೆ ಹಾಗೂ ನಗರ ಮತ್ತು ಗ್ರಾಮಾಂತರ ಯೋಜನಾ ಇಲಾಖೆಯಿಂದ ಅನುಮೋದಿತ ನಿವೇಶನಗಳು ದೊರೆಯಲಿವೆ. ನಮ್ಮ ಸಿಂಗಾಪುರ ಲೇಔಟ್ನಲ್ಲಿ ಗೇಟೆಡ್ ಸಮುದಾಯ ಪ್ರವೇಶ ಕಮಾನು, ಸಿಸಿ ರಸ್ತೆ, ಮಳೆ ನೀರು ಹರಿಯುವ ಚರಂಡಿ, ಒಳಚರಂಡಿ ವ್ಯವಸ್ಥೆ, ರಸ್ತೆಯ ಅಡಿಯಲ್ಲಿ ಎಲೆಕ್ಟ್ರಿಕಲ್ ಕೇಬಲ್, ನೀರಿನ ಸೌಲಭ್ಯ, ಬೀದಿ ದೀಪಗಳು, ಉದ್ಯಾನವನ, ವಾಕಿಂಗ್ ಪಾತ್, ಮಕ್ಕಳ ಆಟದ ಮೈದಾನ, ಹೊರಾಂಗಣದ ಸುತ್ತ ಕಾಂಪೌಂಡ್ ಗೋಡೆ, ಒಳಚರಂಡಿ ಸಂಸ್ಕರಣಾ ಟ್ಯಾಂಕ್, ಪಾದಚಾರಿ ಮಾರ್ಗ, ಮಳೆ ನೀರು ಕೊಯ್ಲು ಸೌಲಭ್ಯ, ಬ್ಯಾಂಕಿನ ಸಾಲ ಸೌಲಭ್ಯ, ಅಲಂಕಾರಿಕ ಗಿಡಗಳು ಸೇರಿದಂತೆ ಎಲ್ಲ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿರುವ ಹಚ್ಚ ಹಸಿರಿನ ಬಡಾವಣೆಯಲ್ಲಿ ನಿಮ್ಮ ಕನಸಿನ ಮನೆಯನ್ನು ನಿರ್ಮಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ. Moon Star Land Developers and Builders, KR ಬಡಾವಣೆ, ಚಿಂತಾಮಣಿ.
ವೆಲಮ ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಸಂಘದ ಒಂದು ಕಚೇರಿ ಆರಂಭೋತ್ಸವಕ್ಕೆ ಆಗಮಿಸಿರ್ತಕ್ಕಂಥ ಗೌರವಾನ್ವಿತ ಎಲ್ಲ ಪತ್ರಿಕಾ ಮಾಧ್ಯಮದವರು ಹಾಗೂ ಎಲ್ಲ ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಸಂಘದ ಈ ಒಂದು ಜಾತಿಗೆ ಸಂಬಂಧಪಟ್ಟಂಥ ನಮ್ಮ ಎಲ್ಲ ಕುಲ ಬಾಂಧವರು, ಹಿರಿಯರು ಕಿರಿಯರು ಎಲ್ರಿಗೂ ಸ್ವಾಗತ ಮಾಡುತ್ತಾ, ಇವತ್ತಿನ ಒಂದು ಸಮಾರಂಭ ನಮಗೆ ಈ ಹಿಂದೆ ಗೊತ್ತಿರುವಂಥದ್ದೇ. ಈ ಹಿಂದೆ ಪೂರ್ವಭಾವಿ ಸಮಾವೇಶ ನಾವು ನಡೆಸಿದ್ದೀವಿ, ತಾವು ಬಂದಿದ್ದೀರಾ. ಇದ್ರ ಉದ್ದೇಶ ಒಂದೇ, ಎಲ್ಲ ಒಕ್ಕಲಿಗರ ಒಂದು ಉಪಪಂಗಡದಲ್ಲಿ ಹೇಳುವಂಥದ್ದು. ಅನೇಕ ರೀತಿಯಲ್ಲಿ ನಾವು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಎಲ್ಲ ರೀತಿಯಲ್ಲೂ ಹಿಂದುಳಿದವರು ಜಾಸ್ತಿ ಇದ್ದಾರೆ ನಮ್ಮಲ್ಲಿ. ಎಲ್ಲ ಕೆಲವರು ಮಾತ್ರ ರಾಜಕೀಯವಾಗಿ, ಆರ್ಥಿಕವಾಗಿ ಕೆಲವರು ಮಾತ್ರ ಕಾಣಿಸ್ಕೊಳ್ತಾರೆ. ಇನ್ನು ಕೆಲವರು ಕಣ್ಣಿಗೆ ಕಾಣಿಸಲ್ಲ, ಯಾರಿಗೂ ಬರಲ್ಲ, ಆಚೆ ಕಡೆ ಬರಲ್ಲ. ಅಷ್ಟು ಕೂಲಿ ನಾಲಿ ಮಾಡ್ಕೊಂಡು ಎಷ್ಟೋ ಕಷ್ಟಪಟ್ಕೊಂಡು ನಾವು ಜೀವನ ನಡೆಸೋಂಥ ಒಂದು ಇದರಲ್ಲಿರುವಂಥ ಒಂದು ಕಮ್ಯುನಿಟಿ ನಮ್ಮದು ವೆಲಮ ಒಕ್ಕಲಿಗ.
ಇವ್ರನ್ನ ಒಂದು ದಾರಿಗೆ ತಂದು, ನಾವು ಒಳ್ಳೆ ದಾರಿಗೆ ತಂದು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಎಲ್ಲ ರಂಗದಲ್ಲೂ ಇವ್ರನ್ನೂ ನಾವು ಪರಿಗಣಿಸಿ ಅವರು ನಮ್ಮ ಕೈಲಾದ ಸಹಾಯ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಕ್ಷೇಮಾಭಿವೃದ್ಧಿ ಸಂಘವನ್ನು ನಾವು ಇವತ್ತು ಕಚೇರಿ ಪ್ರಾರಂಭ ಮಾಡಿದ್ದೀವಿ. ಇದ್ರ ಮೂಲ ಉದ್ದೇಶ ಎಲ್ಲ ರೀತಿಯಲ್ಲೂ ನಮ್ಮ ಹಿರಿಯರು ಕಿರಿಯರೆಲ್ಲ ಇದ್ದಾರೆ ಮತ್ತು ಬಡವರು ಇದ್ದಾರೆ ನಮ್ಮಲ್ಲಿ. ಅವರನ್ನು ಆರ್ಥಿಕವಾಗಿ ಮೇಲೆತ್ತಲು ಅವರು ಬೇಕಾದ ಸಾಮಾಜಿಕವಾಗಿ ಸವಲತ್ತುಗಳನ್ನು ಕಲ್ಪಿಸಿಕೊಡಲು ಈ ಒಂದು ನಾವು ಸಂಘನ ಪ್ರಾರಂಭ ಮಾಡಿದ್ದೀವಿ. ಇದಕ್ಕೆ ಎಲ್ರಿಗೂ ತಮ್ಮೆಲ್ಲರಿಗೂ ಸಹಕಾರ, ತಮ್ಮೆಲ್ಲರ ಸಹಕಾರ, ಹಿರಿಯರು ಕಿರಿಯರು ನಮ್ಮ ಕುಲಬಾಂಧವರ ಸಹಕಾರ, ಸಾಮಾಜಿಕವಾಗಿ ಎಲ್ಲರೂ ಸಹಕಾರ ನಮಗೆ ಬೇಕು ಅಂತೇಳಿ ಈ ಮೂಲಕ ನಾನು ತಮ್ಮಲ್ಲಿ ಕೋರುತ್ತೇನೆ. ಇದು ಮುಂದಕ್ಕೆ ನಮ್ಮ
ಇವತ್ತು ಏನು ನಾವು ಸಂಘನ ಸ್ಥಾಪನೆ ಮಾಡಿದ್ದೀವಿ. ಈ ಸ್ಥಾಪನೆ ಮುಂದೆ ಹಿಂದಿನ ದಿನಗಳಿಂದ ಯಾವಾಗಲೂ ಮಾಡಬೇಕಾಗಿತ್ತು, ಆದರೂ ಮಾಡಲಿಲ್ಲ. ಆದರೆ ಈಗ ಲೇಟ್ ಆಗಾದರೂ ಮಾಡಿದ್ದೀವಿ. ಯಾಕಂತ ಹೇಳಿದ್ರೆ ಇವಾಗ ನಮ್ಮ ಸಮುದಾಯ ಹೇಳ್ದಂಗೆ ಅವರು ಒಕ್ಕಲಿಗರ ಸಮುದಾಯದಲ್ಲಿ ಒಕ್ಕಲಿಗರ ಗ್ರೂಪ್ನಲ್ಲಿ ನಾವು ಉಪಖಂಡವಾಗಿದ್ದೀವಿ. ಅದಕ್ಕೋಸ್ಕರ ಇವಾಗ ಈ ನಮ್ಮ ಒಂದು ಇದರಲ್ಲಿ ತುಂಬ ಹಿಂದುಳಿದವರು ಇದ್ದಾರೆ, ಆರ್ಥಿಕವಾಗಿ ಹಿಂದೆ ಇರ್ತಕ್ಕಂಥವ್ರು ಇದ್ದಾರೆ. ಈ ಓದ್ತಕ್ಕಂಥ ಮಕ್ಕಳಿಗಾಗ್ಬೋದು, ಬಡಬಗ್ಗರಿಗಾಗ್ಬೋದು, ನಮ್ಮ ಕಮ್ಯುನಿಟಿಯಲ್ಲಿ ಏನಾದರೂ ಒಂದು ಆಸ್ಪತ್ರೆಯಲ್ಲಿ ತೋರಿಸ್ಕೊಳ್ಳೋಕ್ಕಾಗೋದು, ಇನ್ನೊಂದು ಅದು ಈ ಎಲ್ಲ ರೀತಿಯಲ್ಲೂ ನಮ್ಮ ಸಮುದಾಯದಲ್ಲಿ ನಮ್ಮ ಕೈಯಲ್ಲಾದಷ್ಟು ಅವರಿಗೆ ಒಂದು ಸಹಾಯ ಮಾಡ್ತಕ್ಕ ಸಹಾಯ ಮಾಡ್ತಕ್ಕಂಥ ಒಂದು ಕೆಲಸ. ಮತ್ತು ವಧುವರರ ಅನ್ವೇಷಣಾ ಇದು ಅಂತ ಇದೊಂದು ಸಪ್ರೇಟ್ ಆಗಿ ಇದು ಮಾಡಿದ್ದೀವಿ. ಯಾರು ವಧು ಆಗ್ಬೋದು, ಇದನ್ನು ನೋಂದಣಿ ಮಾಡಿದ್ರೆ ಆ ನೋಂದಣಿ ಮುಖಾಂತರ ಅವರಿಗೆ ತಿಳ್ಕೊಂಡು ಅವ್ರು ಬರ್ತಾರೆ. ಬಂದು ಒಂದು ಅದು ಒಂದು ನಮ್ಮ ಸಮುದಾಯಕ್ಕೆ ಒಳ್ಳೆಯದಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಎರಡು ಮಾತು ಮಾತಾಡ್ತೀನಿ.
ಚಿಂತಾಮಣಿ ತಾಲೂಕು ಒಕ್ಕಲಿಗರ ಸಂಘ ಅಂತ ಹೇಳಿದ್ರೆ 80 ವರ್ಷದ ಹಿಂದೆಯೇ ಪ್ರಾರಂಭ ಆಗಿದೆ. ಆದರೆ ಆ ಒಕ್ಕಲಿಗರ ಸಂಘದ ಕೆಲವರಿಗೆ ಸೀಮಿತ ಆಗೋಗಿದೆ. ಆ ಸೀಮಿತ ಆಗಿರೋದಕ್ಕೋಸ್ಕರವಾಗಿ ನಾವು ಉಪಪಂಗಡ ಆದರೂ ಕೂಡ ನಮ್ಮ ನಮ್ಮಲ್ಲೇ ಸಂಬಂಧಗಳು ಬೆಳೆಸ್ಕೊಳ್ಳೋದು, ನಮ್ಮ ನಮ್ಮಲ್ಲೇ ನಮ್ಮದೇ ಆದಂಥ ಒಂದು ಗುಂಪು ಇಲ್ಲಿ ಬೇರ್ಪಡಿಸ್ಕೊಂಡಿದೆ. ಆದ್ದರಿಂದ ಇವತ್ತಿನ ದಿವಸ ನಮಗೆ ಈ ಯಾರಿಗೇ ಆಗಲಿ ವಧು ಬೇಕಾಗಿರಲಿ, ವರ ಬೇಕಾಗಿರಲಿ, ಮುಖ್ಯವಾಗಿ ಆ ಒಂದು ವಿಷಯಕ್ಕೋಸ್ಕರವಾಗಿ ನಾವು ಇವತ್ತು ಇವು ಅನ್ವೇಷಣಾ ಕೇಂದ್ರ ಮಾಡ್ತಾ ಇರೋದು ಒಂದು. ಇನ್ನೊಂದು ಇಲ್ಲಿ ನಾವು ಗುರುತಿಸ್ಕೊಳ್ಬೇಕಾಗಿದ್ರೆ ಈಗ ಒಂದು 15 ವರ್ಷದಿಂದ ಹಿಂದೆ, ಒಂದು 15 ವರ್ಷದ ಈಚೆಗೆ ನಮ್ಮದು ಒಕ್ಕಲಿಗರ ಸಂಘದ ಮೆಂಬರ್ಶಿಪ್ ಇದೆ. ಕೆಲವರು ಮಾತ್ರ ಸೀಮಿತ, ಅದು ಎಲ್ಲರಿಗೂ ಇದು ಇಲ್ಲ. ಆ ಕೆಲವ್ರಿಗೆ ಅವಕಾಶ ಸಿಕ್ಕಿರೋದೇ ಸಂತೋಷ. ಯಾರೋ ಮಹಾನುಭಾವರು ಬಂದರು, ಒಕ್ಕಲಿಗರ ಸಂಘದ ವತಿಯಿಂದ ಬಂದು ಇದು ಮಾಡಿದ್ರು. ಆದರೆ ಒಕ್ಕಲಿಗರ ಸಂಘ ಇದೆ, ಎಲ್ಲಿ ರಾಜ್ಯ ಮಟ್ಟದಲ್ಲಿ ಒಕ್ಕಲಿಗರ ಸಂಘ ಇದೆ. ರಾಜ್ಯ ಮಟ್ಟದಲ್ಲಿ ಇರ್ತಕ್ಕಂಥ ಒಕ್ಕಲಿಗರ ಸಂಘದ ಇದು ಅದರ ಒಂದು ಅನುಕೂಲಗಳನ್ನು ಸಾಮಾನ್ಯ ಜನರಿಗೆ ಸಿಗ್ತಾ ಇಲ್ಲ. ಅಲ್ಲಿ ಕೆಲವೇ ಕೆಲವೇ ಪಂಗಡಗಳಿಗೆ ಮಾತ್ರ ಸೀಮಿತ ಆಗಿದೆ. ಆದ್ದರಿಂದ ಇಲ್ಲಿ ನಮ್ಮದು ಅಂತ ಒಂದು ಸಂಘ ಮಾಡಿಕೊಂಡು ಆ ಒಂದು ಸೌಕರ್ಯಗಳನ್ನು ನಾವು ಪಡಿತಕ್ಕಂಥ ಮಾರ್ಗಕ್ಕೆ ಹೋಗಬೇಕು ಅಂತೇಳಿ ಅದು ಆ ಒಂದು ಅರ್ಹತೆ ಬೆಳೆಸ್ಕೋಬೇಕು ಅನ್ನೋದು ನಮ್ಮ ಸಂಘದ ಉದ್ದೇಶ. ಇನ್ನೊಂದು ಮುಖ್ಯವಾಗಿ ಏನಪ್ಪ ಅಂದರೆ ಇಲ್ಲಿರ್ತಕ್ಕಂಥ ನಮ್ಮಲ್ಲಿ ಸ್ವಲ್ಪ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥವ್ರನ್ನೆಲ್ಲವನ್ನು ಮೇಲೆತ್ತಿ ಅವ್ರಿಗೋಸ್ಕರವಾಗಿ ನಾವು ದುಡಿದು ಶ್ರಮಿಸಿ ಅವರಿಂದ ನಾವು ಸಾರ್ವಜನಿಕವಾಗಿ ಮತ್ತು ಸಮಾಜಕ್ಕೂ ನಮ್ಮಿಂದ ಏನಾದ್ರೂ ಒಂದು ಕೊಡುಗೆ ಸಿಗಬೇಕು ಅಂಥೇಳಿ ನಮ್ಮಲ್ಲಿ ಕೆಲವರು ರೈತರು ಕಾರ್ಮಿಕರಿದ್ದಾರೆ, ಕೂಲಿ ಕಾರ್ಮಿಕರಿದ್ದಾರೆ. ಅವರಿಗೆಲ್ಲ ಏನಾದರೂ ಒಂದು ವಿಶೇಷವಾದಂಥ ಒಂದು ಇದನ್ನು ಸೌಕರ್ಯಗಳನ್ನು ಕಲ್ಪಿಸಬೇಕು ಅನ್ನೋ ಉದ್ದೇಶದಿಂದ ಇವತ್ತಿನ ದಿವಸ ಈ ಒಂದು ಸಂಘದ ಇದು ಕಚೇರಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಇಲ್ಲಿಂದ ಆಚೆಗೆ ಪ್ರತಿ ಗ್ರಾಮಕ್ಕೂ ಹೋಗಿ, ಪ್ರತಿ ಮನೆಗೂ ಹೋಗಿ, ನಮ್ಮೂರು ಎಲ್ಲೆಲ್ಲಿದ್ದಾರೆ ಎಲ್ಲರೂ ಸದಸ್ಯತ್ವ ಪಡೆದು ಅವರಿಂದ ಮುಂದೆ ಆಗ್ತಕ್ಕಂಥ ಕಾರ್ಯಕ್ರಮಗಳಿಗೆ ದೇಣಿಗೆಯನ್ನು ಪಡೆದು ಮುಂದಕ್ಕೆ ಇದನ್ನು ಅಭಿವೃದ್ಧಿಪಡಿಸ್ಕೊಂಡು ಹೋಗ್ತಕ್ಕಂಥ ಒಂದು ಇದು ಮುಂದುವರ್ಸ್ಕೊಂಡು ಹೋಗ್ತೀವಿ. ಇದಕ್ಕೆ ಎಲ್ಲ ನಮ್ಮ ಕುಲಬಾಂಧವರೆಲ್ಲರೂ ಸಹಕಾರ ನೀಡಬೇಕು ಅಂತ ಹೇಳಿದ್ದೆ. ಕುಲಬಾಂಧವರೆಲ್ಲ ಸೇರಿದ್ದಾರೆ ಇವತ್ತು. ಇವತ್ತು ಸೇರಿರ್ತಕ್ಕಂಥ ಇದಕ್ಕೆ ಒಂದು ಸಂತೋಷ. ಮುಂದೆ ಇದೇ ರೀತಿ ಸೇರಿ ಎಲ್ಲರೂ ಕಾರ್ಯಕ್ರಮ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ದೆ ವಿನಂತಿಸ್ಕೊಳ್ತೇವೆ.
ದೊಡ್ಡದಾಗಿ ಒಂದು ಕಾರ್ಯಕ್ರಮ.
SNR academy ಶಾಲೆ, ವಾರ್ಡ್ ನಂಬರ್ 2, ಆಶ್ರಯ ಬಡಾವಣೆ, ಚಿಂತಾಮಣಿ. 10ನೇ ತರಗತಿ ಪರೀಕ್ಷೆಯಲ್ಲಿ ಚಿಂತಾಮಣಿಯ SNR ಅಕಾಡೆಮಿಯ ಶಾಲೆಯ ವಿದ್ಯಾರ್ಥಿ ಕುಶಾಲ್ ರವರು 625ಕ್ಕೆ 620 ಅಂಕ ಪಡೆದು ತಾಲೂಕಿಗೆ ಟಾಪರ್, ಜಿಲ್ಲೆಗೆ ಮೂರನೇ ಟಾಪರ್ ಹಾಗೂ ರಾಜ್ಯಕ್ಕೆ ಆರನೇ ರ್ಯಾಂಕ್ ಪಡೆದಿರುವ SNR academy ಶಾಲೆಗೆ 24-25ನೇ ಸಾಲಿಗೆ ನರ್ಸರಿಯಿಂದ 10ನೇ ತರಗತಿಯವರೆಗೂ ದಾಖಲಾತಿಗಳು ಪ್ರಾರಂಭವಾಗಿವೆ. ಇಂದೇ ಸಂಪರ್ಕಿಸಿ SNR academy ಶಾಲೆ, ವಾರ್ಡ್ ನಂಬರ್ 2, ಆಶ್ರಯ ಬಡಾವಣೆ, ಚಿಂತಾಮಣಿ.
Hey guys, welcome to SNR Academy. This is Madhurima.
This is Mokshita.
And we'll be your two guides for today.
So let's move on. Welcome to SNRA.
Imagine a school that can educate you from all the levels, preschool all the way to the senior high school.
The preschool department is committed to provide a happy and stimulating environment for students for holistic development.
Education is not the preparation of life. Education itself is the life. Here SNRA, we started in the year in 2017. Our main motto is to give the world-class education the rural area, the suburban area like our Chintamani. Here at SNRA, we are following the Finland-based education system. So Finland-based education system is considered to be as the world best education system. It is activity-based. The children are taught on the activities along their curricular. The teachers also trained with the activities and they are child friendly. Here we are creating the stress-free environment for the children.
We are following this education along with the co-curricular activities like karate, dance, yoga and skatings and classical dance also.
ನಮ್ಮ ಎಲ್ಲ ಕುಲಬಾಂಧವರ ಇವಾಗ ಕಚೇರಿ ಮಾಡಿದ್ದೀವಿ. ಕಾರಣ ಏನಂದರೆ, ನಮ್ಮ ಜನಾಂಗ ಸ್ವಲ್ಪ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಸ್ವಲ್ಪ ಹಿಂದುಳಿದಿದ್ದಾರೆ. ಅವ್ರಿಗೋಸ್ಕರ ನಾವು ಮುಂದಿನ ದಿನಗಳಲ್ಲಿ ಅವರಿಗೆ ಮದುವೆ ಆಗಲಿ, ಆಸ್ಪತ್ರೆ ಆಗಲಿ, ಸುಮಾರು ಸಹಾಯ ಮಾಡಿ ಅವ್ರನ್ನ ಮೇಲೆ ಎತ್ಕೊಂಡು ನಮ್ಮ ಜೊತೆಯಲ್ಲಿ ಕರ್ಕೊಂಡು, ಇವಾಗ ಒಕ್ಕಲಿಗರದಲ್ಲಿ ನೂರಾರು ಜಾತಿ ಇದೆ. ಅದರಲ್ಲಿ ನಮ್ಮದು ಒಕ್ಕಲಿಗರ, ಎಲ್ಲ ಒಕ್ಕಲಿಗರ ಕುಲಬಾಂಧವರು ಎಲ್ಲ ಒಗ್ಗಟ್ಟಾಗಿ ನಾವು ಒಳ್ಳೆ ಕೆಲಸ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ.
చాలా సంతోషం. ఈరోజు మన చింతామణిలో ఒక వెలమ అసోసియేషన్ స్టార్ట్ చేసినందుకు చాలా సంతోషంగా ఉంది. దీన్ని ఇంకా బాగా డెవలప్ చేసి మన భవిష్యత్తే కాదు, మన పిల్లల భవిష్యత్తుకు ఉద్యోగాల్లో అయితే ఏమి, పెళ్ళి సంబంధాలు చూసుకోవడంలో అయితే ఏమి, అన్ని విషయాల్లో కూడా ముందుండి ఈ సంఘము ఇంకా అభివృద్ధి చేయాలని నేను కోరుకుంటున్నా. ఈ చింతామణి ఇప్పుడు మా తిరుపతిలో వెలమ అసోసియేషన్ ఉంది, హైదరాబాద్లో చాలా గ్రాండ్గా ఉంది,
నెల్లూరు ఉంది.
నెల్లూరు ఉంది. వీటితో కూడా సంబంధాలు పెట్టుకొని మీరు సెక్రటరీ, ప్రెసిడెంట్, మీరు సంబంధాలు పెట్టుకొని అక్కడ సంబంధాలు, ఉద్యోగాలు ఇవంతా కూడా చూసుకుంటే చాలా బాగుంటుందని నా కోరిక.
ಸಂಗಮಂ ಮಹಿಳಾ ವಿವಿಧೋದ್ದೇಶ ಮಿತವ್ಯಯ ಮತ್ತು ಸಾಲ ಸಹಕಾರ ಸಂಘ. ಸಂಗಮಂ ಭಾರತ ಸರ್ಕಾರದ ಸಹಕಾರಿ ಇಲಾಖೆಯಿಂದ ಅನುಮೋದನೆಯನ್ನ ಪಡೆಯಲಾಗಿದೆ. 20 ವರ್ಷಗಳಿಂದ ಯಶಸ್ವಿಯುತವಾಗಿ ಕಾರ್ಯನಿರ್ವಹಿಸುತ್ತಿದೆ. ನಮ್ಮಲ್ಲಿರುವ ಸೇವೆಗಳು: savings bank account, pigmy account, RD account ಹಾಗೂ ಎಫ್ಡಿ ಫಿಕ್ಸ್ಡ್ ಡಿಪಾಸಿಟ್ ಅಕೌಂಟ್. ಈ ಉಳಿತಾಯ ಖಾತೆಗಳ ಗ್ರಾಹಕರಿಗೆ IMPS service, RTGS, NEFT, mobile banking, internet banking, ATM service ಹಾಗೂ ಅತಿ ಹೆಚ್ಚಿನ ಬಡ್ಡಿ ದರವನ್ನು ನೀಡಲಾಗುವುದು. ಅದೇ ರೀತಿ ನಮ್ಮಲ್ಲಿರುವಂತಹ ವಿಶೇಷ ರೀತಿಯ ಸಾಲ ಸೌಲಭ್ಯಗಳು: instantly loan, business loan, group loan ಹಾಗೂ ಪರ್ಸನಲ್ ಲೋನ್. ಸಂಗಮಂ ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯಗಳನ್ನು ಒದಗಿಸುತ್ತಿದೆ. ಈ ಬ್ರಾಂಚ್ ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ಹತ್ತಿರ, first floor, Channakeshava Deluxe Lodge, Chintamani. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8951299950.